Guys, AK-47 gun ನೋಡ್ರಿ ಹಂಗದ. ಹಾಯ್ ಹಲೋ ಎಲ್ರಿಗೂ, welcome back to my YouTube channel guys.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ ನಾನು.
ಸೊ ಇವಾಗ ಕಂಪ್ನಿಗೆ ಬಂದ್ವಿ. ಇಲ್ಲಿ ಬಂದು ಏನು ಮಾಡತ್ತೀವಿ ಅಂದ್ರೆ ಜಸ್ಟ್ ಮ್ಯಾಕ್ ಏರ್ಸತ್ತೀವಿ, ಜಸ್ಟ್ ಇಲ್ಲಿ ಮ್ಯಾಕ್ ಏರ್ಸತ್ತೀವಿ. ಸೊ ಅದನ್ನು ಮಡ್ಡಿ ಎಳಿಬೇಕು. ಇಲ್ಲಿ ಬಯ್ಯ ನಾನು ಇಬ್ಬರು ಎಳೆಯತ್ತೀವಿ.
ಹಲೋ.
ಯಾವ್ದು ಯಾವ್ದು ಮಾಡ್ಯಾರ ಅಂದ್ರೆ ಇದೊಂದು ಮಾಡ್ಯಾರ ಮಡ್ಡಿ ಹೇಳ್ತಾರೆ. ಇನ್ನೊಂದು ಯಾವುದಪ್ಪ ಅಂದ್ರೆ ನಾವು ಎಳೆ ಹತ್ತದ್ದು ಇದು, ಇದನ್ನೆಲ್ಲ ಮಡ್ಡಿ ಎಳಿಬೇಕು. ಸೊ ಇನ್ನೊಂದು ಯಾವ್ದು ಯಾವ್ದು ಹೇಳ್ದಾರಪ್ಪ ಅಂದ್ರೆ ಇವನ್ನೆಲ್ಲ ಬೀಮ್ಗಳು ಯಾವ್ಯಾವ ಇವನ್ನೆಲ್ಲ ಪ್ಲಾಸ್ಟಿಕ್ ಮಾಡ್ಯದ. ಆಮೇಲೆ ಇದನ್ನ ಮೊನ್ನೆ ಎಳ್ದಾರ ಅಂತ. ಸೊ ಎಳೆದ ಕೇಸಿನ ನೀರು ಟೆಸ್ಟ್ ಮಾಡಕ್ಕೆ ಬಿಟ್ಟಿವಿ. ಇದಾದ್ಮೇಲೆ ಇದನ್ನೊಂದು ಮಡ್ಡಿ ಎಳೆದು ಬಿಟ್ಟಾರ. ಇವಾಗ ನೀರು ಬಿಟ್ಟಿವಿ, ಮೊನ್ನೆ ಎಳ್ದಾರ ಅದು. ಕೇಸ್ ಏನಪ್ಪ ಅಂದ್ರೆ ಇದೊಂದು ಎಳೆದು ಬಿಟ್ಟು ಇಲ್ಲಿ ಸೋಲಾರ್ ತೆಗ್ದಾರ. ಅದು ಕೆಲ್ಸಕ್ಕೆ ಬರೋಲ್ಲ ಅಂದು ಹಳೇದು ಅದೊಂದು ತೆಗೆದು ಬಿಟ್ರೆ. ಸೊ ಇವತ್ತು ಏನೆಲ್ಲ ಮಾಡ್ಬೇಕಪ್ಪ ಅಂದ್ರೆ ಗೈಸ್, ಅದಕ್ಕೆ ಮಡ್ಡಿ ಎಳಿಬೇಕು. ಮಡ್ಡಿ ಎಳಿಬೇಕಂದ್ರೆ ಜಸ್ಟ್ ಬೇಕು. ಸೊ ಜಸ್ಟ್ ಎಲ್ಲ ಬೇಕಂದ್ರೆ ಇವಾಗ ಎಳಿಬೇಕು. ಈ ಚೀಲ ಎಳೆದಿವಿ, ಇನ್ನು ಕೆಳಗೆ ಒಂಚೂರು ಸ್ವಲ್ಪ ಅವ, ಅವು ಎಳೆ ಆತವ. ಎಳೆದ ಕೇಸಿಂದು ಏನೆಲ್ಲ ಮಾಡ್ಬೇಕಪ್ಪ ಅಂದ್ರೆ ಇವತ್ತು ಮಡ್ಡಿ ಎಳೆದಾದ್ರೆ ಎಳೆದು ಬಿಡೋದು, ಇಲ್ಲಾಂದರೆ ಇಲ್ಲ. ವಾಟರ್ ಪ್ರೂಫ್ ಪಾಯಿಂಟ್ ಅಂತ ಆ ಕಡೆ ಸೈಡ್ ಹೊಡ್ಯಾತಾರ, ಅದೆಲ್ಲ ಹೊಡ್ಯಾತಾರ. ಸೊ ಅವ್ರ ಕೆಲಸ ಅವ್ರು ಮಾಡತ್ತಾರ. ಇದೆಲ್ಲ ಕಚ್ಚಡದ ಬೋರಿಗಳು ಏನಂದ್ರೆ ಇವು ಬೀಮ್ಗಳೆಲ್ಲ ಪ್ಲಾಸ್ಟಿಂಗ್ ಇತ್ತಲ್ಲ, ಅದನ್ನು ಹೊಡೆದು ಚೀಲದಾಗ ಹಾಕಿಟ್ಟಾರ. ಗೈಸ್, ಫ್ಲವರ್ ನೋಡ್ರಿ ಹೆಂಗೆ ಕ್ರೇಜ್ ಅದ ಗೈಸ್. ಸೊ ಇಲ್ಲಿಂದ ಡೈರೆಕ್ಟ್ ಫೈನಲಿ ಮಧ್ಯಾಹ್ನ ಊಟಕ್ಕೆ ಹೋಗ್ತೀವಿ. ಊಟಕ್ಕೆ ಹೋಗಿ ಕೇಸನ್ ಸಿಗಮ್ಮ. ಅಲ್ಲಿ ಮಟ್ಟ ಕಾಯ್ತಾರೆ. ಆ್ಯಂಡ್ ಇಲ್ಲಿವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಆ್ಯಂಡ್ ಇಲ್ಲೆಲ್ಲ ನೋಡ್ರಿ ಸೋಲಾರ್ ಹೆಂಗೆ ಹಾಕ್ಯಾರ. ಇದು ಬೇರೆ ಥರ ಸೋಲಾರ್, ಇದು ಬೇರೆ ಥರ ಸೋಲಾರ್. ಸೊ ಇದು ಅಲ್ಲಿಂದ ಡೈರೆಕ್ಟ್ ಮಧ್ಯಾಹ್ನ ಊಟಕ್ಕೆ ಹೋಗ್ತೀವಿ. ಊಟಕ್ಕೆ ಹೋದ್ಮೇಲೆ ಸೊ ಫೈನಲಿ ಜಸ್ಟ್ ಗೆಸ್ಟ್ ಎಳ್ದ ಅರ್ಧ 12 ಆಗಿ ಇವಾಗ ಮಡ್ಡಿ ಕಲಸಿ ಕುಂತ್ಕೊಂಡಿವಿ. ಸೊ ಮಡ್ಡಿ ಇನ್ನೊಂದು ರೌಂಡ್ ಹೊಡೆದು ನೀರು ಹಾಕಿ ಇದನ್ನೆಲ್ಲ ಫುಲ್ಲು ಮಡ್ಡಿ ಎಳಿಬೇಕು. ಇದನ್ನೆಲ್ಲ ಮುಕ್ಕಳಿ ಅರ್ಧ 12 ಆಗ್ತದೆ ಇವತ್ತು ಗೊತ್ತದ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಸೊ ಗೈಸ್, ಇದೇನು ಇದನ್ನು ಅದೊಟ್ಟು ಮಾಡಿಕೊಂಡು ಮಧ್ಯಾಹ್ನ ಊಟಕ್ಕೆ ಗೋಯಿಂಗ್.
ಇಲ್ಲಿ ಊಟ ಮಾಡಿ ಮಕ್ಕಂದ್ವಿ. ಕೆಲ್ಸಕ್ಕೆ ಹೋಗಿ ಸಿಗ್ತೀವಿ, ಅಲ್ಲಿ ಮಠ ಕಾಯ್ತಾ ಇರ್ರಿ. ಫೈನಲಿ ಇದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಆ ರೂಮಿಗೊಂದು ಇಟ್ಟು ಪಾತೆ ಮಾಡಿ ನಮ್ಮ ಮೇಸ್ತ್ರಿಯನ್ನು ಫೈನಲಿ ರೆಡಿಯಾಗಿ ಡೈರೆಕ್ಟ್ ಮನೆಗೆ ಹೊಂಟಿವಿ. ಮನೆಗೆ ಹೋಗಿ ಏನೇನು ವಿಶೇಷರಪ್ಪ ಅಂದ್ರೆ ಏನಿಲ್ಲ, ಹೋಗೋದು, ಚಾ ಕುಡಿಯೋದು, ಉಣೋದು, ಮಕ್ಕದು ಆಟ ಇರ್ತದ. ಗೈಸ್, ಇದೇ ನೋಡ್ರಿ ಕೆಲಸ. ಇಲ್ಲಿಂದ ಇಲ್ಲಿವರ ಅಲ್ಲಿ ಹಿಂದೆ ಇದು ಇಳ್ಸತ್ತಾನ ಕಚಡ. ಇವು ಬೀಮ್ಗಳ್ದೆಲ್ಲ ಹೊಡೆದದ್ದು, ಈ ಮಿಷಿನ್ ಗಿಷಿನ್ ಎಲ್ಲ ಮುಚ್ಕೊಂಡು, ಸೊ ಎಲ್ಲ ನಮ್ಮ ಸಾಮಾನು ಏನೇನಿತ್ತು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಇನ್ನು ಅಲ್ಲಿ ನೀರು ಬಿಟ್ಟು, ಅಲ್ಲೊಂದು ಚೂರು ನೀರು ಬಿಟ್ಟು ಡೈರೆಕ್ಟ್ ಮನೆಗೆ ಹೊಂಟೀವಿ. ಸೊ ಏನಪ್ಪ ಅಂದ್ರೆ ಇಲ್ಲೇ ಒಂದು ಯಾವುದೋ ಬೆಟ್ಟ ಅದ, ಗೆಸ್ ಮಾಡ್ರಿ ಅದ್ರ ನೀವು. ಯಾವ ಬೆಟ್ಟ ಅಂತ ಹೇಳಲ್ಲ ಈ ವಿಡಿಯೋದಾಗ, ಮುಂದೆ ವಿಡಿಯೋದಾಗ ಹೇಳ್ತೀನಿ. ಸೊ ಗೈಸ್, ಏನಂದ್ರೆ ಇಲ್ಲಿ ವಿಡಿಯೋ ಮಾಡೋಂಗಿಲ್ಲ, ಮಿಂಡ್ರಿ ಮಕ್ಕಳು ವಾಚ್ಮ್ಯಾನ್ಗಳು ಬಿಡಲ್ಲ.
ಅಂತ.
ಸೊ ಈ vlog guys, AK-47 gun ನೋಡ್ರಿ ಹೆಂಗದ, ಕ್ರೇಜ್ ಅನ್ಕೊಳ್ರಿ. ಈ ಗನ್ ಯಾರಿಗೆಲ್ಲ ಬೇಕು ಕಮೆಂಟ್ ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ಈ ಗನ್ ಕೊಡೋಕೆ ಸಾಧ್ಯ, ಇಲ್ಲ ಅಂದ್ರೆ ಇಲ್ಲ. ಸಬ್ಸ್ಕ್ರೈಬ್ ಅದು ಮಾಡ್ಕೊಂಡ್ ಕೇಸನ್ ಕಮೆಂಟ್ ಹಾಕ್ರಿ ಗನ್ ಅಂತ. ನಾವು ಇದು AK-47 gun ನಿಮ್ಗೆ ಕೊಡ್ತೀನಿ.
ಹೌದಾ?
ಗೈಸ್, ಇಲ್ಲಿಂದ AK-47 ಯಾರಿಗೆಲ್ಲ ಬೇಕು ಕಮೆಂಟ್ ಹಾಕ್ರಿ ಟಕ ಟಕ್ ಅಂತ. ಇಲ್ಲಿಂದ ಡೈರೆಕ್ಟ್ ಮನೆಗೆ ಹೋಗ್ತೀವಿ. ಮನೆಗೆ ಹೋಗಿ ಏನೇನು ಆಗ್ತದ ಅದನ್ನ ತೋರಿಸ್ತೀನಿ, ಹಿಂಗೆ ಕಾಯ್ತಾ ರೀ. ಗೈಸ್, ಕೆಲಸದಿಂದ ಮನೆಗೆ ಬಂದ್ರೆ ಇದೊಂದು ಪ್ರಾಬ್ಲಮ್. ಆ ಸಂತೆ ಮಾಡು, ಈ ಸಂತೆ ಮಾಡು, ಇಲ್ಲೇ ಏನಂಗೆ ಮನೆಗೆ ಹೊತ್ಕೊಂಡು ಹೋಗ್ಬೇಕು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ ಇದೆಂತ.
ಯಾವನಿಗೆ ಬೇಕಿದೆಲ್ಲ ಗೈಸ್? ಇಡೀ ಹಣೆ ಬರ ಸಂತೆ ಮಾಡು, ಮನೆಗೆ ಹೋಗಿ ಉಣ್ಣು, ತಿನ್ನು, ಮಕ್ಕ.
ಅಷ್ಟೇ.
ನೋಡ್ರಿ, ಪಬ್ಲಿಕ್ ಒಳಗೆ, ಫುಲ್ಲು ಪಬ್ಲಿಕ್ ಒಳಗೆ ವೀಡಿಯೋ ಮಾಡೋದು. ಮೀಟ್ರ್ ಮೀಟ್ರ್ ಬೇಕು, ಏನು ಬೇಕು ಹೇಳ್ರಿ ಮೀಟ್ರ್.
ಮೀಟರ್ ಬೇಕು, metre metre.
So guys, finally ಇವತ್ತಿಂದ ಈ ಬ್ಲಾಗ್ ಇಷ್ಟ ಆಗಿತ್ತು, ಭಾಳ ಮಜಾ ಅದ, ಫುಲ್ ನೋಡಿದ್ರಿ ಅಂತ ನಾನು ಅಂದ್ಕೊಂಡಿನಿ. ಸೊ ಮತ್ತೆ ನಾಳೆ ಬ್ಲಾಗ್ ಸಿಗುವ, ಅಲ್ಲಿ ಮಟ take care and love you all guys, bye bye. ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.